ನಮಸ್ಕಾರ ಎಲ್ರಿಗೂ. ಇವತ್ತು ನವರಾತ್ರಿಯ ಐದನೇ ದಿನ. ಇವತ್ತು ಸ್ಕಂದಮಾತೆಗೆ ಅರ್ಪಿತವಾಗಿದೆ. ಸ್ಕಂದಮಾತೆ ಅವರು ಕುಮಾರಸ್ವಾಮಿಯ ತಾಯಿ. ತಾಯಿ ಪ್ರೀತಿ, ತ್ಯಾಗ ಮತ್ತು ಶಕ್ತಿ ಅವರಲ್ಲಿ ಕಾಣಬಹುದು. ಈ ದಿನದ ವಿಶೇಷ ಹಸಿರು ಬಣ್ಣ. ಇದು ಶಾಂತಿ ಮತ್ತು ಸಮತೋಲನದ ಸಂಕೇತ. ಈ ದಿನ ಭಕ್ತರು ಹಸಿರು ಬಣ್ಣದ ವಸ್ತ್ರ ಧರಿಸಿ ಸ್ಕಂದಮಾತೆಯ ಪೂಜೆ ಮಾಡ್ತಾರೆ. ಕುಟುಂಬದ ಆರೋಗ್ಯ, ಸಂತೋಷಕ್ಕಾಗಿ ಪ್ರಾರ್ಥಿಸುತ್ತಾರೆ. ಈ ದಿನದಲ್ಲಿ ಸ್ಕಂದಮಾತೆಯನ್ನು ಪೂಜಿಸೋದ್ರಿಂದ ಧೈರ್ಯ, ಶಾಂತಿ ಮತ್ತು ಜ್ಞಾನ ಹೆಚ್ಚುತ್ತದೆ ಅನ್ನೋ ನಂಬಿಕೆ ಇದೆ. ಹೀಗಾಗಿ ಇವತ್ತು ಹಸಿರು ಬಣ್ಣ ಧರಿಸಿ ಭಕ್ತಿಪೂರ್ವಕವಾಗಿ ಸ್ಕಂದಮಾತೆಯ ಪೂಜೆ ಮಾಡಿ ನಿಮ್ಮ ಜೀವನದಲ್ಲಿ ಸಮೃದ್ಧಿ ತರಿಸ್ಕೊಳ್ಳಿ. ಮತ್ತೊಮ್ಮೆ ಎಲ್ರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.